ಸರ್ಕಾರದಿಂದ ಬೃಹತ್ ಉದ್ಯೋಗ ಮೇಳ ನಡೀತಾ ಇದೆ. ಇತ್ತೀಚೆಗಷ್ಟೇ ಇದರ ಬಗ್ಗೆ ಮುಖ್ಯಮಂತ್ರಿಗಳು ಮಾಹಿತಿ ಕೊಟ್ಟಿದ್ರು. ಈಗ ಅದರ ಒಂದು ಸಹಾಯವಾಣಿಯನ್ನು ಹಾಗೂ registration link ಅನ್ನ ಬಿಟ್ಟಿದ್ದಾರೆ. ಹಾಗಾದ್ರೆ ಯಾವಾಗ ನಡೀತಿದೆ ಅಂತ ಕೇಳೋದಾದ್ರೆ, ಈ ಒಂದು ರಾಜ್ಯ ಮಟ್ಟದ ಉದ್ಯೋಗ ಮೇಳವನ್ನ ಫೆಬ್ರವರಿ ಹತ್ತೊಂಬತ್ತು ಇಪ್ಪತ್ತನೇ ತಾರೀಕು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಆಯೋಜನೆ ಮಾಡಲಾಗಿದೆ. ಇದಕ್ಕೆ ಆರು ಸಚಿವರನ್ನ ಒಳಗೊಂಡಂತ ಒಂದು ತಂಡ ಕೂಡ ರಚನೆ ಮಾಡಲಾಗಿದೆ. ಈ ಒಂದು ತಂಡದಲ್ಲಿ ಯಾರೆಲ್ಲ ಇರ್ತಾರೆ ಅಂತ ನೋಡೋದಾದ್ರೆ, ಕೈಗಾರಿಕಾ ಸಚಿವರಾಗಿರ್ಬೋದು, ಗ್ರಾಮೀಣಾಭಿವೃದ್ಧಿ ಸಚಿವರಾದ ಪ್ರಿಯಾಂಕ್ ಖರ್ಗೆ, ಕೌಶಲ್ಯಾಭಿವೃದ್ಧಿ ಸಚಿವರು ಹಾಗೂ ಉನ್ನತ ಶಿಕ್ಷಣ ಸಚಿವರಾದಂಥ ಎಂ ಸಿ ಸುಧಾಕರ್, ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಸಚಿವರಾದಂಥ ಬಿ ನಾಗೇಂದ್ರ, ಕಾರ್ಮಿಕ ಸಚಿವರು, ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್. ಸೊ ಈ ರೀತಿಯಾಗಿ ಆರು ಸದಸ್ಯರನ್ನ ಒಳಗೊಂಡಂತ ಈ ಒಂದು ತಂಡ ಅಲ್ಲಿ ಇರುತ್ತೆ. ನಿಮಗೊಂದು ಸಹಾಯವಾಣಿ ನಂಬರನ್ನು ಕೂಡ ಕೊಟ್ಟಿದ್ದಾರೆ. ನಿಮ್ಗೆ ಏನೇ ಗೊಂದಲ ಇದ್ರೂ ಕೂಡ ಈ ನಂಬರ್ಗೆ ಕರೆ ಮಾಡ್ಬೇಕು ನೀವು. ಒಂದು ಎಂಟು ಸೊನ್ನೆ ಸೊನ್ನೆ ಐದು ಒಂಬತ್ತು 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 ಒಂದು ಎಂಟು ಈ ನಂಬರ್ಗೆ ಕಾಲ್ ಮಾಡಿ. ನಿಮ್ಮ ಯಾವುದೇ ಕನ್ಫ್ಯೂಷನ್ಸ್ ಇದ್ರೂ ಕೂಡ ಅಲ್ಲಿ ನೀವು ಕ್ಲಿಯರ್ಫೈ ಮಾಡ್ಕೋಬಹುದು. ಜೊತೆಗೆ ವಿದೇಶದಲ್ಲಿರುವ ಉದ್ಯೋಗ ಅವಕಾಶಗಳನ್ನು ಕುರಿತು ಸಹ ಪರಿಶೀಲನೆ ಮಾಡಬೇಕು ಅಂತ ಸಿದ್ದರಾಮಯ್ಯರವರು ತಿಳಿಸಿದ್ದಾರೆ. ಇದಲ್ಲದೆ ರಾಜ್ಯದ ಯುವಕರಿಗೆ ಉದ್ಯೋಗ ಅವಕಾಶಗಳನ್ನು ಉತ್ತಮಪಡಿಸುವಂತ ನಿಟ್ಟಿನಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ಗೆ ಆಲ್ರೆಡಿ ಎಂಬತ್ತು ಸಾವಿರದಷ್ಟು ರಿಜಿಸ್ಟ್ರೇಷನ್ ಆಗಿದೆ ಅಂತ ಕೂಡ ಏನು ಸಚಿವರಾಗಿರುವಂಥ ಕೈಗಾರಿಕಾ ಸಚಿವರು ಎಂ ಬಿ ಪಾಟೀಲ್ ರವರು ಕೂಡ ತಿಳಿಸಿದ್ದಾರೆ. ಸೊ ಹಾಗಾಗಿ ನೀವು ಕೂಡ ತಡ ಮಾಡಬೇಡಿ. ಅದರ ಲಿಂಕ್ ನೀವು ನೋಡ್ತಾರೋ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕೂಡ ರಿಜಿಸ್ಟರನ್ನು ಮಾಡ್ಕೊಳ್ಳಿ. ಆ್ಯಂಡ್ ಈ ಒಂದು ಉದ್ಯೋಗ ಮೇಳ ಬೃಹತ್ ಬಿಗ್ ಜಾಬ್ ಫೇರ್ ನಡೀತಾ ಇದೆ, ಮಿಸ್ ಮಾಡ್ಕೋಬೇಡಿ ಯುವಕರು.